ಅಹಿಂಸಾ ಪರಮೋಧರ್ಮ ಅಹಿಂಸೆ ಪರಮೋಧರ್ಮ ಎಂದು ವಿಶ್ವಕ್ಕೆ ಸಾರುತ್ತಿರುವ ಜೈನ ಧರ್ಮದ ಸಾಧು ಸಂತರು ದೇಶಾದ್ಯಂತ ಪಾದವಿಹಾರ ಮಾಡುತ್ತಾ ಮನುಷ್ಯನಾಗಿ ತಮ್ಮ ಜೀವನವನ್ನು ಹೇಗೆ ಸಾರ್ಥಕಗೊಳಿಸಬೇಕು ಹಾಗೂ ಪರೋಪಕಾರ ಭಾವನೆಯನ್ನು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು ಎಂದು ಧರ್ಮ ಸಂದೇಶ ನೀಡುತ್ತಾ ತುಂಬ ಕಠಿಣ ವ್ರತದೊಂದಿಗೆ ಸಾಗುತ್ತಾರೆ. ಸಂಘದ ಅಧ್ಯಕ್ಷರಾದ ಮಹಾವೀರ್ ಬೋಹ್ರಾ ಮಾತನಾಡಿ, ಪೂಜ್ಯ ಸಾಧ್ವಿ ಶ್ರೀ ಲಲಿತಾಶ್ರೀ ಜಿ ತಮ್ಮ ಮೈಸೂರಿನ ಚಾತುರ್ಮಾಸ ಪೂರ್ಣಗೊಳಿಸಿ ಅನಾರೋಗ್ಯದ ಕಾರಣ ಅರಸೀಕೆರೆಗೆ ಆಗಮಿಸಿ ಜಾಜೂರಿನ ಪಂಡಿತ್ ಶ್ರೀ ಕೃಷ್ಣಮೂರ್ತಿರವರ ಚಿಕಿತ್ಸೆಯಿಂದ ಶಸ್ತ್ರಚಿಕಿತ್ಸೆ ರಹಿತ ಗುಣಮುಖರಾಗಿರುತ್ತಾರೆ. ಇದೊಂದು ಆಶ್ಚರ್ಯಕರ ಸಂಗತಿ. ಶ್ರೀಯುತರು ಅನೇಕ ಸಾಧು ಸಂತರ ಸಮಸ್ಯೆಗಳನ್ನು ನಿವಾರಣೆ ಮಾಡಿರುತ್ತಾರೆ. ಪೂಜ್ಯ ಗುರುಗಳ ಸೇವೆ ಮಾಡುವುದು ನನ್ನ ಸೌಭಾಗ್ಯ ಎಂದು ನಿಸ್ವಾರ್ಥ ಭಾವನೆಯಿಂದ ಸೇವೆನೆ ಸೇವೆಯನ್ನು ಮಾಡಿದ ಅರಸೀಕೆರೆ ತಾಲೂಕು ಜಾಜೂರು ಗ್ರಾಮದ ಸುಪ್ರಸಿದ್ಧ ನಾಟಿ ವೈದ್ಯರಾದ ಪಂಡಿತ್ ಶ್ರೀ ಕೃಷ್ಣಮೂರ್ತಿರವರಿಗೆ ಅರಸೀಕೆರೆ ಜೈನ ಸಮಾಜದ ವತಿಯಿಂದ ಸೇವಾ ರತ್ನ ಎಂಬ ಬಿರುದಿನಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಚೇತನ್ ಜೈನ್, ಕಾರ್ಯದರ್ಶಿ ಜಿತೇಂದ್ರ ಜೈನ್, ಯುವ ಅಧ್ಯಕ್ಷ ಪುನೀತ್ ಜೈನ್, ಸದಸ್ಯರಾದ ಸಜ್ಜನ್ ಚೋಪ್ರಾ, ಅಂಬ್ರ ಅಮ್ರಜಿತ್, ಪಂಡಿತ್ ಅಶೋಕ್ ಕುಮಾರ್, ಜಾಜೂರಿನ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಬಾಲಕೃಷ್ಣ ಜಿ, ಪತ್ರಕರ್ತರು, ಅರಸೀಕೆರೆ.
ಅವರಿಗೆ ಡಾಕ್ಟ್ರು ಆಗೋದೇ ಇಲ್ಲ, ನೀವೇನಿದ್ದು ಆಪ್ರೇಷನ್ನೇ ಮಾಡಿಸ್ಬೇಕು, ಆಪ್ರೇಷನ್ ಮಾಡಿಸ್ದ್ರೇ ಸಾಧ್ಯ, ಇಲ್ಲಾಂದರೆ ನಿಮಗೆ ಇದು ಹುಷಾರಾಗಲ್ಲ ಅಂದರು. ಆವಾಗ ಇವರಿಗೆ ಮೈಸೂರಿಗೆ ಕರ್ಕೊಂಡು ಹೋಗಿದ್ರು ಗುರುಗಳನ್ನ ತೋರ್ಸೋಕ್ಕೆ. ಅಲ್ಲಿ ಗುರುಗಳನ್ನ ತೋರಿಸಿದಾಗ ಅವ್ರು ಅರಸೀಕೆರೆಗೆ ಬರಲಿ, ನಾನು ಟ್ರೀಟ್ಮೆಂಟ್ ಮಾಡ್ತೀನಿ. ಹಾಗೆ ಈ ಎರಡು ತಿಂಗಳಾಯಿತು. ಎರಡು ತಿಂಗಳಿಂದ ದಿನ ಬಿಟ್ಟು ದಿನ ನಿಸ್ವಾರ್ಥ ಭಾವ. ನಾವು ಇವರೇನು ನಮ್ಮನ್ನು ಡಿಮ್ಯಾಂಡ್, ನಾವು ಗುರುಗಳಿಗೆ ಸೇವೆ ಮಾಡಬೇಕು, ನೀವು ನಮಗೆ ಸನ್ಮಾನನೂ ಮಾಡಬೇಡಿ, ನಾನು ಸನ್ಮಾನ ಮಾಡಿದ್ರೆ ನಾನು ಮಾಡಿರೋ ಸೇವೆ ಕಮ್ಮಿ ಆಗ್ಬಿಡುತ್ತೆ, ನನ್ನದು ಅದು ಸರಿ, ಆದರೆ ನಮ್ಮ ಸಮಾಜಕ್ಕೆ ಒಂದು ಇದು ಬೇಕು, ನಾಳೆ ಯಾವುದೇ ಗುರುಗಳು ಬಂದರೆ ಅದಕ್ಕೆ ಒಂದು ಇದಿರಬೇಕು, ನಿಮ್ಮ ಪ್ರೀತಿ ಯಾವಾಗಲೂ ಇದೇ ಥರ ಇರಬೇಕು ಅಂತ ನಾವು ಇವತ್ತು ಸನ್ಮಾನ ನಿಮ್ಮೆಲ್ಲರ ಮುಂದೆ ಮಾಡ್ತಾ ಇದ್ದೀವಿ.
ನೀನೇ ಕೇಳಿ ತಗೊಂಡೆ. ಆದ್ರೆ ಇವತ್ತು ಎಲ್ಲ ದೇವ್ರೆ.
ಹಾಂ, ಎಲ್ಲಿದೆ? ಹಾಂ, ಬರ್ರಿ.